ನಮಸ್ಕಾರ ಗೈಸ್, ಇವತ್ತಿಂದ ಯಾರ್ಯಾರೆಲ್ಲ ಎರಡೆರಡು Youtube channel ಇಟ್ಕೊಂಡಿದೀವಿ ಎಲ್ರಿಗೂ ಕೂಡ ಇವತ್ತಿಂದ ಒಂದು ಹೊಡಿತ ಸ್ಟಾರ್ಟು. ಯಾಕಂತಂದ್ರೆ ಯೂಟ್ಯೂಬಲ್ಲಿ ಪ್ರತಿ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಸಿಕ್ಕಾಪಟ್ಟೆ ರೂಲ್ಸ್ಗಳು ಆ್ಯಡ್ ಆಗೋದಕ್ಕೆ ಸ್ಟಾರ್ಟ್ ಆಗ್ಯಾವ. ಸೊ ಹಿಂಗಂತಂದ್ರೆ ಏನು, ಇವತ್ತು ಯೂಟ್ಯೂಬ್ ಒಳಗಡೆ ಮತ್ತೊಂದು ಹೊಸ ರೂಲ್ಸು ಆ್ಯಡ್ ಆಗ್ಯದ. ಆ ರೂಲ್ಸ್ ಏನು ಅಂತಂದ್ರೆ, ಎರಡೆರಡು ಚಾನಲ್ನ ಯಾರ್ಯಾರು ಇಟ್ಕೊಂಡಿದೀವೋ ಅವ್ರಿಗೆ ಇವತ್ತಿಂದ ಒಂದು ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಅಂತಂದ್ರೆ ಒಂದು ತೊಂದರೆ ಸ್ಟಾರ್ಟ್ ಆಗುತ್ತೆ. ಅದು ಏನು ಅಂತ, ಅದೇನು ರೂಲ್ಸು ಎಲ್ಲಾನು ಇವತ್ತು ಹೇಳ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡ್ಲಾರ್ದೆ ಕೊನೆವರೆಗೂ ನೋಡ್ರಿ. ಜೊತೆಗೆ ನೀವು ಯೂಟ್ಯೂಬರ್ ಆಗಿದ್ರೆ ಅಥವಾ ನೀವು ಕೂಡ ಎರಡೆರಡು ಚಾನಲ್ ಏನಾದ್ರು ಇದ್ರೆ ಈ ವಿಡಿಯೋನ ನೀವು ಮಸ್ಟ್ ಆ್ಯಂಡ್ should ನೋಡಲೇಬೇಕು. ಅಕಸ್ಮಾತ್ ಆಗಿ ನೀವು ಇದನ್ನ ಮಿಸ್ ಮಾಡ್ಕೊಂಡ್ರಿ ಅಂತಂದ್ರೆ ಮುಂದೆ ನಿಮಗೂ ಕೂಡ ಈ ಒಂದು ಪ್ರಾಬ್ಲಮ್ ಕಟ್ಟಿಟ್ಟು ಬುತ್ತಿ. ಸೊ ಹಿಂಗಾಗಿ ಈ ಒಂದು ಪ್ರಾಬ್ಲಮ್ ಇಂದ ಯಾವ ರೀತಿ ಹೊರಗೆ ಬರೋದು, ಏನು ನ್ಯೂಸು ಎಲ್ಲಾನು ಹೇಳ್ತೀನಿ. ಬರ್ರಿ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ. ಸೊ ಫಸ್ಟ್ ಆಫ್ ಆಲ್ ಬಂದ್ಬಿಟ್ಟು ಈ ಒಂದು ರೂಲ್ಸ್ ಏನಂತ ಹೇಳ್ತೀನಿ. ರೂಲ್ಸ್ ಬಂದ್ಬಿಟ್ಟು circumvention policy ಅಂತ ಹೇಳ್ಬಿಟ್ಟು ಯೂಟ್ಯೂಬ್ನವರು ಪ್ರತಿ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ತಮ್ಮ ಒಂದು ಯೂಟ್ಯೂಬ್ ಪ್ಲಾಟ್ಫಾರ್ಮ್ನ ಸಿಕ್ಕಾಪಟ್ಟೆ ಸ್ಟ್ರಿಕ್ಟ್ ಮಾಡೋದಕ್ಕೆ ಸ್ಟಾರ್ಟ್ ಆಗಿದ್ದಾರೆ. ಸೊ ಇದನ್ನ ಜೊತೆಗೆ ಯಾರ್ಯಾರೆಲ್ಲ ಯೂಟ್ಯೂಬ್ ಮಾಡ್ತಾ ಇದೀವಿ, ಯೂಟ್ಯೂಬರ್ಸು ಅಥವಾ ಕಂಟೆಂಟ್ ಕ್ರಿಯೇಟರ್ಸು, ಅವ್ರಿಗೆ ದಿನದಿಂದ ದಿನಕ್ಕೆ ಹೊಡೆತಗಳು, ಪ್ರಾಬ್ಲಮ್ಸು, ಚಾನಲ್ಗೆ ಇಶ್ಯೂಸು ಸ್ಟಾರ್ಟ್ ಆಗಿಬಿಟ್ಟವ. ಸೊ ಹಿಂಗಾಗಿ ಇದು ಕೂಡ ಒಂದು ಇಶ್ಯೂನೇ ಅಂತ ಹೇಳ್ಬೋದು. ಯೂಟ್ಯೂಬ್ನವ್ರಿಗೆ ಒಂದು ರೂಲ್ಸು, ನಮಗೆ ಒಂದು ಇಶ್ಯೂ. ಏನು ಅಂತಂದ್ರೆ, ಇವತ್ತಿಂದ ಯಾರ್ಯಾರೆಲ್ಲ ಎರಡೆರಡು ಚಾನಲ್ ಇಟ್ಕೊಂಡಿದೀವೋ ಅವರು ಅಕಸ್ಮಾತಾಗಿ ಒಂದು ಚಾನಲಲ್ಲಿ ಏನಾದರೂ ಪ್ರಾಬ್ಲಮ್ ಆಯ್ತು ಅಂತಂದ್ರೆ ಇನ್ನೊಂದು ಚಾನಲ್ ಏನು ಇಟ್ಕೊಂಡಿರ್ತೀವೋ ಅದು ಸಹಿತ ಯೂಟ್ಯೂಬ್ನವರು ಮುಲಾಜಿಲ್ಲೇ ಡಿಲೀಟ್ ಮಾಡ್ತಾರೆ. ಸೊ ಯಾಕೆ ಡಿಲೀಟ್ ಮಾಡ್ತಾರ ಅಂತಂದ್ರೆ, ಏನು ಅದಕ್ಕೂ ರೂಲ್ಸ್ ಇದೆ. ಏನು ರೂಲ್ಸಪ್ಪ ಅಂತಂದ್ರೆ, ನೀವು ಅಕಸ್ಮಾತಾಗಿ ಎರಡೆರಡು ಚಾನಲ್ ಇಟ್ಕೊಂಡಿರ್ತೀರಿ. ನಿಜ ಹೇಳ್ಬೇಕಪ್ಪ ಅಂತಂದ್ರೆ, ಯಾರೇ ಯೂಟ್ಯೂಬರ್ಸ್ ಆಗಿರ್ಲಿ, ಕನ್ನಡದವರೇ ಆಗಿರ್ಲಿ, ಹಿಂದಿಯವರೇ ಆಗಿರ್ಲಿ, ದೊಡ್ಡ ಯೂಟ್ಯೂಬರ್ಸ್ ಆಗಲಿ, ಸಣ್ಣ ಯೂಟ್ಯೂಬರ್ಸ್ಲೇ ಆಗಿರ್ಲಿ, ಯಾರೇ ಯೂಟ್ಯೂಬ್ ಚಾನಲ್ನ ಇಟ್ಕೊಂಡಿದ್ರು ಎರಡೆರಡು ಚಾನಲ್ ಅಂತೂ ಕಾಮನ್ ಆಗಿ ಇಟ್ಕೊಂಡೇ ಇರ್ತೀವಿ. ಸೊ ಯಾಕಪ್ಪ ಅಂತಂದ್ರೆ, ಅಕಸ್ಮಾತ್ ಆಗಿ ಏನೋ ಒಂದು ಬೈ ಚಾನ್ಸ್ ಏನೋ ಮಿಸ್ಟೇಕ್ ಆಗಿ ಒಂದು ಚಾನಲ್ ಏನಾದರೂ ಡಿಲೀಟ್ ಆಯ್ತು ಅಂತಂದ್ರೆ ಇನ್ನೊಂದು ಚಾನಲ್ ಇರುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಆದ್ರೆ ಇವತ್ತಿಂದ ಅವ್ರಿಗೇನೆ ರಿಯಲ್ ಆಗಿರುವಂಥ ಪ್ರಾಬ್ಲಮ್ ಸ್ಟಾರ್ಟು. ಯಾಕಪ್ಪ ಅಂತಂದ್ರೆ, ಇವತ್ತಿಂದ ಯೂಟ್ಯೂಬರು ತಮ್ಮ ರೂಲ್ಸ್ ಪ್ರಕಾರ ಒಂದು ಚಾನಲ್ ಒಳಗಡೆ ನಾವು ಏನಾದರೂ ತಪ್ಪು ಮಾಡಿದ್ರೆ ಅಂತಂದ್ರೆ, ಏನಾದರೂ ಕಾಪಿ ಕಂಟೆಂಟ್ ಆಗಿರ್ಬೋದು ಅಥವಾ ಇನ್ನ ಏನಾದರೂ ಕಂಟೆಂಟ್ ಒಳಗಡೆ ವೈಲೇಷನ್ಸ್ ಆಗಿರ್ಬೋದು, ಹಿಂಗೇನಾದರೂ ವೈಲೇಷನ್ಸು ಏನಾದರೂ ಇಶ್ಯೂಸು ಆಗಿಬಿಟ್ಟು ಯೂಟ್ಯೂಬ್ನಿಂದ ನಮ್ಮ ಒಂದು ಚಾನಲ್ ಏನಾದರೂ ಒಂದು ಚಾನಲ್ ಡಿಲೀಟ್ ಆಯಿತು ಅಂತಂದ್ರೆ, ಅಕಸ್ಮಾತಾಗಿ ಇನ್ನೊಂದು ಚಾನಲ್ ಏನು ಇಟ್ಕೊಂಡಿರ್ತೀವಿ ಆ ಚಾನಲ್ ಕೂಡ ಮುಲಾಜಿಲ್ಲೇ ಡಿಲೀಟ್ ಮಾಡ್ತಾರೆ. ಯಾಕಪ್ಪ ಅಂತಂದ್ರೆ ಅದು ಕೂಡ ಹೆಂಗ್ ಡಿಲೀಟ್ ಆಗುತ್ತಪ್ಪ ಅಂತಂದ್ರೆ, ಅಕಸ್ಮಾತಾಗಿ ನಾವೇನಾದರೂ ಚಾನಲ್ಸ್ಗಳನ್ನ ಅಥವಾ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಚಾನಲ್ಸ್ಗಳನ್ನ ಒಂದೇ ಮೊಬೈಲ್ ನಂಬರ್ಗೆ ಆಗಿರ್ಲಿ ಅಥವಾ ಒಂದೇ ಇಮೇಲ್ ಅಡ್ರೆಸ್ ಒಳಗಡೆ ಕ್ರಿಯೇಟ್ ಮಾಡ್ಕೊಂಡಿದೀವಪ್ಪ ಅಂತಂದ್ರೆ, ಆ ಇಮೇಲ್ ಒಳಗಡೆ ಅಥವಾ ಆ ಮೊಬೈಲ್ ನಂಬರ್ ಒಳಗಡೆ ಯಾವ್ಯಾವೆಲ್ಲ ಚಾನಲ್ ಇರ್ತಾವೋ, ಎರಡು ಇರಲಿ ಮೂರು ಇರಲಿ ಎಷ್ಟೇ ಚಾನಲ್ ಇರಲಿ, ಯೂಟ್ಯೂಬ್ನವರು ಡಿಲೀಟ್ ಮಾಡ್ತಾರೆ. ಸೊ ಹಿಂಗಾಗಿಬಿಟ್ಟು ಈ ಒಂದು ಪ್ರಾಬ್ಲಮಿಂದ ನಾವು ಹೆಂಗೆ ಹೊರಗೆ ಬರ್ಬೇಕಪ್ಪ ಅಂತಂದ್ರೆ, ಇನ್ನು ಮುಂದೆ ಯಾರ್ಯಾರೆಲ್ಲ ಯೂಟ್ಯೂಬ್ ಚಾನಲ್ಸ್ಗಳನ್ನ ಸ್ಟಾರ್ಟ್ ಮಾಡ್ತೀರಿ ಅವರು ಅಕಸ್ಮಾತಾಗಿ ನಿಮ್ಗೆ ಎರಡೆರಡು ಚಾನಲ್ ಬೇಕಾಗಿದ್ರೆ ಬೇರೆ ಬೇರೆ ಮೊಬೈಲ್ ನಂಬರ್ ಒಳಗಡೆ ನಿಮ್ಮ ಚಾನಲ್ನ ಕ್ರಿಯೇಟ್ ಮಾಡ್ಕೊಳ್ರಿ, ಅಥವಾ ಬೇರೆ ಬೇರೆ ಇಮೇಲ್ ID ಒಳಗಡೆ ಚಾನಲ್ನ ಕ್ರಿಯೇಟ್ ಮಾಡ್ಕೊಳ್ರಿ. ಅಕಸ್ಮಾತ್ ಈಗೇನಾದರೂ ಸದ್ಯಕ್ಕೆ ಚಾನಲ್ನ ಎರಡೆರಡು ಚಾನಲ್ನ ಒಂದೇ ಇಮೇಲ್ ಒಳಗಡೆ ಇಟ್ಕೊಂಡಿದ್ರಿ ಅಂತಂದರೆ ಸೊ ಏನು ಪ್ರಾಬ್ಲಮ್ ಇಲ್ಲ ಅಂತಂದರೆ ಸ್ವಲ್ಪ ನೀವು ಹುಷಾರಾಗಿ ವಿಡಿಯೋಸ್ನ ಮಾಡಿರಿ. ಯಾಕಪ್ಪ ಅಂತಂದ್ರೆ ಒಂದು ಚಾನಲ್ ಡಿಲೀಟ್ ಆದರೆ ಇನ್ನೊಂದು ಚಾನಲ್ಗೆ ಹೊಡೆತ ಬೀಳೋದಂತೂ ಪಕ್ಕ. ಇದರಿಂದ ಯಾವ ರೀತಿ ಯೂಟ್ಯೂಬರ್ಸ್ಗೆ ಹೊಡೆತ ಬೀಳುತ್ತಂತಂದ್ರೆ, ಈಗ ಯೂಟ್ಯೂಬರ್ಸು ಆ ಒಂದು ಚಾನಲ್ ಏನಾದರೂ ಡಿಲೀಟ್ ಆದರೆ ಪೂರ್ತಿ ಯೂಟ್ಯೂಬ್ನೇ ಬಿಟ್ಟು ಇರಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಇನ್ನೊಂದು ಚಾನಲ್ ಮಾಡ್ಕೊಂಡಿರ್ತೀವಿ. ನಾರ್ಮಲಾಗಿ ಹೇಳ್ಬೇಕಪ್ಪ ಅಂತಂದರೆ ಯಾರೇ ಯಾವುದೇ ಒಂದು ಪರ್ಟಿಕ್ಯುಲರ್ ಕ್ಯಾಟಗರಿ ಅಫಿಷಿಯಲ್ ಚಾನಲ್ನ ಇಟ್ಕೊಂಡವರು ನಾರ್ಮಲಾಗಿ ಒಂದು ಏನಾದರೂ ಲಾಗ್ ಚಾನಲ್ ಅಥವಾ ಒಂದು ಏನಾದರೂ ಒಂದು ಗೇಮಿಂಗ್ ಚಾನಲ್ ಇಟ್ಕೊಂಡಿರ್ತೀವಿ. ಬಟ್ ಆದರೆ ಎರಡಕ್ಕೂ ಏನು ಯಾವಾಗ ಡಿಲೀಟ್ ಆಗ್ತಾವೋ ಅವಾಗ ನಾವು ಸಂಪೂರ್ಣವಾಗಿ ಯೂಟ್ಯೂಬ್ನೇ ಬಿಡಬೇಕಾಗುತ್ತಾ. ಸೊ ಯೂಟ್ಯೂಬ್ನವ್ರಿಗೂ ಅದು ಹೆಂಗೆ ಅನಿಸುತ್ತೋ ಗೊತ್ತಿಲ್ಲ. ಎಷ್ಟೋ ಜನ ಯೂಟ್ಯೂಬರ್ಸು ಅದ್ರ ಮೇಲೆ ಡಿಪೆಂಡ್ ಆಗಿರ್ತಾರೆ, ಇಡೀ ಫ್ಯಾಮಿಲಿ ಡಿಪೆಂಡ್ ಆಗಿರುತ್ತೆ. ಬಟ್ ಆದರೂ ಈ ರೂಲ್ಸ್ನ ತಂದಾರ. ರೂಲ್ಸ್ ಹೆಸರು ಇನ್ನೊಮ್ಮೆ ಹೇಳ್ತೀನಿ, circumvention policy ಅಂತ ಹೇಳ್ಬಿಟ್ಟು. ಸೊ ಒಂದು ಇಮೇಲ್ ಬಂದದ. ಸೊ ಆ ಒಂದು ಇಮೇಲ್ನ ನಿಮಗೆ ತೋರಿಸ್ತೀನಿ. ಅಕಸ್ಮಾತಾಗಿ ನಿಮ್ಮ ಏನಾದರೂ ಎರಡು ಚಾನಲ್ ಅಥವಾ ಮೂರು ಚಾನಲು ಏನಾದರೂ ವೈಲೇಷನ್ಸ್ ಆಗಿ ಡಿಲೀಟ್ ಆಗೋದಿತ್ತಂದ್ರೆ ಯೂಟ್ಯೂಬ್ನವರು ಕಳಿಸುವಂಥ ಒಂದು ಇಮೇಲ್ ಅದು. ಆ ಇಮೇಲ್ನ ನೀವು ಇವಾಗ ಸ್ಕ್ರೀನ್ ಮೇಲೆ ನೋಡ್ಬೋದು. ಏನಂತ ಬಂದಿದೆ ಅಂತಂದರೆ, we have reviewed your channel and found a violation of circumvention policy. Because of this we have removed your channel from YouTube. So ಈ ರೀತಿ ಹೇಳಿ ಒಂದು ಮೇಲ್ ಬರುತ್ತೆ ನಿಮ್ಮ ಒಂದು ಇಮೇಲ್ ಅಡ್ರೆಸ್ಗೆ. ಆ ಒಂದು ಮೇಲ್ ಬಂತು ಅಂತಂದರೆ ತಿಳ್ಕೊಂಬಿಡ್ರಿ, ನಿಮ್ಮ ಚಾನಲು ಎರಡು ಅಥವಾ ಮೂರು ಚಾನಲ್ ಇದ್ರೂ ಪರವಾಗಿಲ್ಲ, ಒಂದು ಇಮೇಲ್ ಒಳಗಡೆ ಎಲ್ಲನೂ ಡಿಲೀಟೇ. ಅಲ್ಲಿಂದ ನೀವು ನಿಮ್ಮ ಚಾನಲ್ನೇ ಬಿಟ್ಟು ಬಿಡಬೇಕಾಗತ್ತಾ. ಮತ್ತೆ ಬೇರೆ ಚಾನಲ್ನ ಕ್ರಿಯೇಟ್ ಮಾಡ್ಕೊಬೋದು. ಬಟ್ ಆದರೆ ಫ್ಯಾನ್ ಬೇಸು ಯಾವ ಥರ ಪ್ರಾಬ್ಲಮ್ ಆಗುತ್ತಪ್ಪ ಅಂತಂದ್ರೆ, ನೀವು ಎರಡೆರಡು ಚಾನಲು ಮುಂಚೆಯಿಂದನೂ ಕ್ರಿಯೇಟ್ ಮಾಡ್ಕೊಂಡಿದ್ದೀವಪ್ಪ ಅಂತಂದ್ರೆ ಒಂದು ಚಾನಲ್ ಒಳಗಡೆ ಏನಾದರೂ ಅಕಸ್ಮಾತ್ ಡಿಲೀಟ್ ಆಯಿತು ಅಂತಂದ್ರೆ ಅಲ್ಲಿರುವಂಥ ಸಬ್ಸ್ಕ್ರೈಬರ್ಸ್ಗೆ ರಿಕ್ವೆಸ್ಟ್ ಮಾಡಿಕೊಂಡು ಈ ಚಾನಲು ನಾನು ಡಿಲೀಟ್ ಆಗಿದೆ, ಇನ್ನೊಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಅದರೊಳಗಡೆ ನಾನು ಆ್ಯಕ್ಟಿವ್ ಆಗಿರ್ತೀನಿ ಅಂತ ಹೇಳ್ಕೊಂಡ್ಬಿಟ್ಟು ಇನ್ನೊಂದು ಚಾನಲ್ನ ನಾವು ಸಲೀಸಾಗಿ ಮುಂದುವರ್ಸ್ಕೊಂಡು ಹೋಗ್ಬೋದಿತ್ತು. ಬಟ್ ಆದರೆ ಏಕಾಏಕಿ ಎರಡೆರಡು ಚಾನಲ್, ಮೂರು ಮೂರು ಚಾನಲ್, ಎಷ್ಟು ಚಾನಲ್ ಇರುತ್ತೋ ಎಲ್ಲ ಚಾನಲ್ನು ಯೂಟ್ಯೂಬ್ನವ್ರು ಡಿಲೀಟ್ ಮಾಡೋದ್ರಿಂದ ಕಂಪ್ಲೀಟಾಗಿ ಹೊಸ ಸಬ್ಸ್ಕ್ರೈಬರ್ಸ್ಗಳನ್ನೇ ನಾವು ರೆಡಿ ಮಾಡಬೇಕಾಗುತ್ತೆ. ಜೊತೆಗೆ ಹೊಸ ಜನರಿಗೆ ಹೊಸ ವಿಡಿಯೋಗಳನ್ನೇ ಅಪ್ಲೋಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಟೋಟಲ್ ಆಗಿ ನ್ಯೂ ಅಥವಾ ಹೊಸ ಒಂದು ಯೂಟ್ಯೂಬ್ ಜರ್ನಿನೇ ಸ್ಟಾರ್ಟ್ ಮಾಡಬೇಕಾಗತ್ತೆ. ಹಿಂಗಾಗ್ಬಿಟ್ಟು ಇನ್ನು ಮುಂದೆ ಯಾರಾದರೂ ಚಾನಲ್ನ ಕ್ರಿಯೇಟ್ ಮಾಡೋರಿದ್ರೆ ಬೇರೆ ಬೇರೆ ಮೊಬೈಲ್ ನಂಬರಲ್ಲಿ ಅಥವಾ ಬೇರೆ ಬೇರೆ ಇಮೇಲ್ ಅಡ್ರೆಸ್ಸೊಂದಿಗೆ ಮಾಡಿರಿ. ಜೊತೆಗೆ ಇನ್ನೊಂದು ಹೇಳ್ಬೇಕಪ್ಪ ಅಂತಂದ್ರೆ, ನೀವೇನಾದರೂ ಎರಡೆರಡು ಚಾನಲ್ನ ಕ್ರಿಯೇಟ್ ಮಾಡೋರಿದ್ರೆ ಸಾಧ್ಯ ಆದರೆ ಎರಡೆರಡು different mobile different mobile number ಜೊತೆಗೇ ಮಾಡೋದು ಭಾಳ ಒಳ್ಳೆಯದು. ಅಂದರೆ ಒಂದಕ್ಕಿಂತ ಇನ್ನೊಂದಕ್ಕೆ ಪ್ರಾಬ್ಲಮ್ ಆಗಲ್ಲ. ಮುಂದಿನ ದಿನಗಳೊಳಗಡೆ ಯೂಟ್ಯೂಬ್ನವರು ಇನ್ನೂ ಏನೇನು ರೂಲ್ಸ್ ತರ್ತಾರೋ ಅಂತ ಯಾರಿಗೂ ಕೂಡ ಗೊತ್ತಿಲ್ಲ. ಬಟ್ ಒಂದಂತೂ ಸತ್ಯ, ಡೇ ಬೈ ಡೇ ಯೂಟ್ಯೂಬ್ ಅನ್ನೋದು ಸಿಕ್ಕಾಪಟ್ಟೆ ಸ್ಟ್ರಿಕ್ಟ್ ಆಗಿರುವಂಥ ಒಂದು ಪ್ಲ್ಯಾಟ್ಫಾರ್ಮ್ ಆಗೋದಕ್ಕೆ ಸ್ಟಾರ್ಟ್ ಆಗ್ಯದ. ಸೊ ವಿಡಿಯೋ ಮಾಡಿರಿ ಎಲ್ಲರೂ, ಬಟ್ ಆದರೆ ಭಾಳ ಹುಷಾರಾಗಿ ವೀಡಿಯೋಸನ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರಿ. ಇನ್ನು ಮುಂದೆ ಒಂದು ರೂಲ್ಸು ಏನಾದರೂ ಬ್ರೇಕ್ ಆದರೆ ಯೂಟ್ಯೂಬ್ನವರು ಚಾನಲನ್ನು ಡಮಾರ್ ಅನ್ನಿಸ್ಬಿಡ್ತಾರೆ. ಸೊ ಹೀಗಾಗಿ ವಿಡಿಯೋಸನ್ನ ಮಾಡ್ರಿ, ಬಟ್ ಕೇರ್ಫುಲ್ ಆಗಿರ್ರಿ. ಯಾವುದೇ ರೂಲ್ಸ್ನ ವೈಲೇಷನ್ ಮಾಡದೇ ಇರೋ ಥರ ಟ್ರೈ ಮಾಡ್ರಿ. ಈ ಥರ ಏನಾದರೂ ಒಂದು ಇಮೇಲ್ ಬಂದು ನಮ್ಮ ಚಾನಲ್ ಡಿಲೀಟ್ ಆದರೂ ಸಹಿತ ಕೆಲವೊಮ್ಮೆ ಒಂದು ಆಪ್ಷನ್ ಕೊಟ್ಟಿರ್ತಾರೆ ಅಪೀಲ್ ಮಾಡೋದಕ್ಕಂತ ಹೇಳಿ. ಅಪೀಲ್ ಅಂತಂದರೆ ನೀವೇನಾದರೂ ನಿಮ್ಮ ಚಾನಲ್ ಡಿಲೀಟ್ ಆಗಿದ್ರೆ ನಮ್ಮದು ಈ ಚಾನಲ್ ಒಳಗಡೆ ಏನೂ ತಪ್ಪಾಗಿಲ್ಲ, ಇನ್ನೊಮ್ಮೆ ರಿವ್ಯೂ ಮಾಡಿರಿ, ನನ್ನ ಚಾನಲ್ನ ರಿಪೀಟ್ ನನಗೆ ಕೊಡ್ರಿ ಅಂತೇಳಿ ರಿಕ್ವೆಸ್ಟ್ ಮಾಡ್ಕೋಬೋದು. ಅದಕ್ಕೆ ಅಪೀಲ್ ಅಂತೇಳಿ ಕರೀತಾರೆ. But almost most of the cases ಯೂಟ್ಯೂಬ್ನವರೇ ಏನಾದರೂ ನೇರವಾಗಿ ನಮ್ಮ ಒಂದು ಚಾನಲ್ನ ಡಿಲೀಟ್ ಮಾಡಿದ್ರು ಅಂತಂದರೆ ಸಿಗೋದು ತುಂಬ ಕಷ್ಟ. ನಮ್ಮ ಚಾನಲು ನಮಗೆ ರಿಟರ್ನ್ ಆಗೋದು ಭಾಳ ಕಷ್ಟ. ಯಾಕಪ್ಪ ಅಂತಂದರೆ ಸಾಕಷ್ಟು ಬಾರಿ ಯೂಟ್ಯೂಬ್ನವರು ರೂಲ್ಸ್ನ ನೋಡ್ಕೊಂಡ್ಬಿಟ್ಟೆ ನಮ್ಮ ಚಾನಲ್ನ ಡಿಲೀಟ್ ಮಾಡಿರ್ತಾರೆ. ಹೀಗಾಗಿ 99% ಸಾಧ್ಯ ಇಲ್ಲ YouTube channel ಮತ್ತೆ ಸಿಗೋದು, ಏನೇ ಅಪೀಲ್ ಮಾಡಿದರು. ಬಟ್ ಏನೋ ಕೆಲವೊಮ್ಮೆ ಏನಾದರೂ ಯಾರಾದರೂ ರಿಪೋರ್ಟ್ ಮಾಡಿ ಏನಾದರೂ channel delete ಆಗಿದ್ರೆ ಅಪೀಲ್ ಮಾಡಿದಾಗ ಚಾನಲ್ ಸಿಗುವಂಥ ಚಾನ್ಸಸ್ ಇರುತ್ತೆ. ಬಟ್ ಆದರೆ ಯೂಟ್ಯೂಬ್ನಿಂದಾನೇ ಏನಾದರೂ ಡಿಲೀಟ್ ಆಗಿದ್ರೆ YouTube channel ಸಿಗೋದು ಭಾಳ ಕಷ್ಟ. ಸೊ ಹೀಗಾಗಿ ಇದೇ ಒಂದು ನಿಯಮನ ನಿಮಗೆ ಹೇಳೋದ್ರ ಸಲುವಾಗಿ ಇವತ್ತಿನ ವಿಡಿಯೋನ ಮಾಡ್ತಾಯಿದ್ದೆ. ಸೊ ಇನ್ನು ಮುಂದೆ ಯಾರೆಲ್ಲ ಯೂಟ್ಯೂಬ್ನ ಮಾಡ್ತಿದ್ದೀರಿ, ಈ ಒಂದು ಸರ್ಕಮ್ವೆನ್ಷನ್ ಪಾಲಿಸಿನ ತಲೆಯೊಳಗೆ ಇಟ್ಟುಕೊಂಡು ಯೂಟ್ಯೂಬ್ ಚಾನಲ್ಸ್ನ ಕ್ರಿಯೇಟ್ ಮಾಡಿರೋ ಜೊತೆಗೆ ರೂಲ್ಸ್ನ ಬ್ರೇಕ್ ಮಾಡದೇ ಇರೋ ಥರ ವಿಡಿಯೋನ ಮಾಡ್ತಾ ಹೋಗ್ರಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಇದೇ ರೀತಿಯಾಗಿರುವಂಥ ಮತ್ತೊಂದು ಅಪ್ಡೇಟು ಅಥವಾ ಏನಾದರೂ ಒಂದು ಮಾಹಿತಿನ ತಗೊಂಡು ಬರ್ತಾ ಇರ್ತೀನಿ. ಜೊತೆಗೆ ಕೊನೆಯಲ್ಲಿ ಕೇಳ್ಕೊಳ್ಳೋದೇನಪ್ಪ ಅಂತಂದರೆ, ಈ ಒಂದು ವಿಡಿಯೋದಿಂದ ನಿಮಗೇನಾದರೂ ಯೂಸ್ ಆಗಿದ್ರೆ ವಿಡಿಯೋಗೆ ಲೈಕ್ ಕೊಟ್ಟು ಹೈಪ್ ಮಾಡೋದನ್ನು ಮರಿಬೇಡ್ರಿ. ಅಂತಂದರೆ ಹೈಪ್ ಅಂತಂದರೆ ಕೆಲವೊಂದಿಷ್ಟು ಪಾಯಿಂಟ್ಸ್ ಬರ್ತವೆ. ನೀವು ಯಾವಾಗ ವಿಡಿಯೋಗೆ ಲೈಕ್ ಮಾಡ್ತೀರಿ, ಮಾಡಿದ ತಕ್ಷಣ ಕೆಳಗಡೆ ಕಮೆಂಟ್ ಬಾಕ್ಸ್ ಏನಿರುತ್ತೋ ಅಲ್ಲಿ ಹೈಪ್ ಅಂತೇಳಿ ಆಪ್ಷನ್ ಬರ್ತಾ, ಅಲ್ಲಿ ಕೆಲವೊಂದಿಷ್ಟು ಪಾಯಿಂಟ್ಸ್ ಇರ್ತವೆ. ನೀವು ಹೈಪ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದರೆ ಕೆಲವೊಂದಿಷ್ಟು ಪಾಯಿಂಟ್ಸು ನಮ್ಮ ವಿಡಿಯೋಗೆ ಸಿಗ್ತಾವೆ. ಅದರಿಂದ ನಮ್ಮ ವಿಡಿಯೋ ವೈರಲ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಹಿಂಗಾಗ್ಬಿಟ್ಟು ಇಡೀ ದಿನ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತೇಳಿ ಕೇಳ್ಕೊತಿದೀವಿ. ಬಟ್ ಇನ್ಮೇಲೆ ಹೊತ್ತು ಸೊ ವಿಡಿಯೋಗೆ ಲೈಕ್ ಕೊಟ್ಟು ಹೈಪ್ ಮಾಡಿರಿ ಅಂತ ಕೇಳ್ಕೊತೀವಿ. ಯಾಕಪ್ಪ ಅಂತಂದರೆ ವಿಡಿಯೋಗೆ ಲೈಕ್ ಮಾಡದೆ ಹೈಪ್ ಮಾಡೋಕೆ ಬರಲ್ಲ. ಹಿಂಗಾಗಿ ವಿಡಿಯೋಗೆ ಲೈಕ್ ಮಾಡಿದ ತಕ್ಷಣನೇ ಹೈಪ್ ಅನ್ನೋಂಥ ಆಪ್ಷನ್ ಬರುತ್ತೆ. ಸೊ ಈ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಹೈಪ್ ಮಾಡಿರಿ ಅಂತ ಹೇಳ್ತಾ ಮುಂದೆ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಭಾರತ್.